ಸರ್ ಇನ್ನು ಹೈಕೋರ್ಟ್ ಆದೇಶ ಬರಬೇಕು ಡಿಸಿಷನ್ ಇದೆ ಡಿಕ್ಲೇರ್ ಮಾಡಂಗಿಲ್ಲ ಅವ್ರು ಯಾವ ಕಾರಣಕ್ಕೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತಾಗ್ತಿಲ್ಲ ಹೈಕೋರ್ಟ್ ಡಿಸಿಷನ್ ಇದೆ ರಿಸಲ್ಟ್ ಅನೌನ್ಸ್ ಆಗಿಲ್ಲ ಅವ್ರು ಇಮ್ಯಾಜಿನೇಷನ್ ಅಲ್ಲಿ ಆಗ್ತಿದ್ದಾರೆ ನಮ್ಮ ಪಾರ್ಟಿಯಲ್ಲಿದ್ದ ಆರು ಜನನ ಅವರು ಎತ್ಕೊಂಡೋಗಿ ಕಿಡ್ನಾಪ್ ಮಾಡಿ ಓಟ್ ಹಾಕಿಸಿದ್ದಾರೆ ನಾನು ಹೇಳಿದ್ದೆ ಅವತ್ತೆ ಫರ್ದರ್ ಏನಾಗುತ್ತೆ ಅಂತ ಕಾದು ನೋಡಿ ಹೈಕೋರ್ಟ್ ಜಡ್ಜ್ಮೆಂಟ್ ಅಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಮಾಡಿ ಹೈಕೋರ್ಟ್ ಜಡ್ಜ್ಮೆಂಟ್ ಬಂದ ಮೇಲೆ ನೋಡಿ ಈಗ ಚುನಾವಣೆ ಯಾವ ರೀತಿ ಬಿಡೀತೀವಿ ಸರ್ ಅಂದರೆ ಈಗ ಆ ಕಡೆ ಇಬ್ಬರು ಅಭ್ಯರ್ಥಿಗಳಿದ್ದರು ನಮ್ಮ ಕಡೆ ಒಬ್ಬರು ಅಭ್ಯರ್ಥಿ ಇದ್ರೆ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಇದ್ದರು ಅವರೊಬ್ಬರು ಕೊನೆ ಗಳಿಗೆಯಲ್ಲಿ ನಾಮಿನೇಷನ್ ವಾಪಸ್ ತಿಳಿದ್ರು ಮತ್ತು ಕಂಟೆಸ್ಟ್ ನಡೀತು ಎರಡೂ ಕಡೆ ಕೇಳಿದ್ರು ಹೈಕೋರ್ಟ್ ನಿರ್ದೇಶನದಂತೆ ರಿಸಲ್ಟ್ ಡಿಕ್ಲೇರ್ ಮಾಡಬೇಡಿ ಅಂತ ಹೇಳಿದ್ದಾರೆ ನೋಡೋಣ ಹೈಕೋರ್ಟ್ ಆದೇಶ ಏನು ಬರುತ್ತೆ ಅವ್ರು ಎಮ್ ಎಲ್ ಸಿ ಓಟ್ ಕನ್ಸಿಡರ್ ಮಾಡಬೇಡಿ ಅಂತೆಲ್ಲ ಸ್ಟೇ ತಂದಿದ್ರು ನೋಡೋಣ ಹೈಕೋರ್ಟ್ ಆರ್ಗಟ್ ಬಂದ ಮೇಲೆ ಇದು ಕನ್ಸಿಡರ್ ಮಾಡ್ತಾರಾ ಮಾಡಲ್ವಾ ಅನ್ನೋದ್ರಂತೆ ತೀರ್ಮಾನ ನಡೆಸಿ ಇಲ್ಲಿ ಆರು ಜನ ಕಾಂಗ್ರೆಸ್ ಸದಸ್ಯರು ಬಿಜೆಪಿ ಬರೋ ಓಟ್ ಹಾಕಿದ್ದಾರೆ ಏನು ನಾವು ಕಂಪ್ತಿದ್ವಿ ಆರು ಜನ ಭ್ರಷ್ಟರು ನಮ್ಮ ಪಾರ್ಟಿ ಬಿಟ್ಟಿದ್ದಾರೆ ಕಾಂಗ್ರೆಸ್ ಕ್ಲೀನ್ ಆಗಿದೆ ನನಗೆ ಸಂತೋಷ ಆಗ್ತಿದೆ ಆ ಮುಟ್ಟಾಳ್ರನ್ನ ಹದಿನೈದು ದಿನದಲ್ಲಿ ಕಿತ್ತು ಬಿಸಾಕ್ತೀವಿ ಹದಿನೈದು ತಿಂದಲ್ಲಿ ಆ ಮುಟ್ಟಾಳ್ರನ್ನ ಅಯೋಗ್ಯರನ್ನ ಆ ಭ್ರಷ್ಟರನ್ನ ಕಿತ್ತು ಬಿಸಾಕ್ತ ಪಾರ್ಟಿ ಕ್ಲೀನ್ ಮಾಡಬೇಕು ಅಂತ ನಾನು ಬಂದಿದ್ದೀನಿ ಪಾರ್ಟಿ ಕ್ಲೀನ್ ಮಾಡಿದ್ದೀನಿ ಕೆಲವು ಏಳು ಜನ ಕಾರಣ ಆಯ್ತೋ ಗೊತ್ತಿಲ್ಲ ಬಟ್ ಈ ಸಲ ನನ್ನ ಸಾರಥ್ಯದಲ್ಲಿ ನಡೆದಿದೆ ಮತ್ತೆ ನಾವು ಕೂರ್ತೀವಿ ನನಗೆ ಭರವಸೆ ಇದೆ ಆರು ಜನ ಡಿಸ್ಕ್ವಾಲಿಫೈ ಆದಮೇಲೆ ಏನಾಗ್ಬೋದು ನಂಬರ್ ಯೋಚನೆ ಮಾಡಿ ಥ್ಯಾಂಕ್ ಯು ಸರ್ ಇನ್ನೂ ಫಲಿತಾಂಶ ಡಿಕ್ಲೇರ್ ಆಗಿಲ್ಲ ಅವ್ರು ಸೆಲೆಬ್ರೇಟ್ ಮಾಡಲಿ ಸರ್ ಇದು ಹೈಕೋರ್ಟ್ ಆದೇಶ ಬಂದರೆ ಕೇಳ್ತೀವಲ್ಲ ನೋಡ ನೋಡೋಣ ಹೈಕೋರ್ಟ್ ಆದೇಶ ಬಂತು